ಒಂದೆಡೆ ಮೂಡ ಅಗ್ನಿ ಪರೀಕ್ಷೆ, ಇನ್ನೊಂದೆಡೆ ಇಡಿ ಟೆನ್ಷನ್. ಮೇಲ್ನೋಟಕ್ಕೆ ಸಿದ್ದು ಮುಖದಲ್ಲಿ ನಗುಮುಖವಿದ್ದರೂ ಒಳಗಡೆ ತಳಮಳ. ಹೌದು, ಸೈಟ್ಗಳನ್ನ ವಾಪಸ್ ನೀಡಿದ್ರು ಇಡಿ ತನಿಖೆ ಸಿಎಂಗೆ ನಿದ್ದೆಗೆಡಿಸಿದೆ. ಇದರ ನಡುವೆ ಮೂಡ ಪ್ರಕರಣದ ಸಾಕ್ಷ್ಯಾಧಾರಗಳು ಇಡಿ ಕೈ ಸೇರಿದೆ. ಇಡಿಗೆ 500 ಪುಟಗಳ ದಾಖಲೆ ಸಲ್ಲಿಸಿದ ಸ್ನೇಹಮಯಿ ಕೃಷ್ಣ. ಹೌದು, ಸಿದ್ದರಾಮಯ್ಯ ವಿರುದ್ಧ ಇಡಿ ಅಕ್ರಮ ಹಣ ವರ್ಗಾವಣೆ ಕೇಸ್ ದಾಖಲಿಸಿದ್ದ ದೂರುದಾರ ಸ್ನೇಹಮಯಿ ಕೃಷ್ಣ ನಿನ್ನೆ ಬರೋಬ್ಬರಿ 500 ಪುಟಗಳ ದಾಖಲೆ ಸಲ್ಲಿಸಿದ್ದಾರೆ. ಬೆಂಗಳೂರಿನ ಶಾಂತಿನಗರ ಕಚೇರಿಗೆ ತೆರಳಿ ದಾಖಲೆಗಳನ್ನು ನೀಡಿ ವಿಚಾರಣೆ ಎದುರಿಸಿದ್ರು. ಬಳಿಕ ಮಾತನಾಡಿದ ಸ್ನೇಹಮಯಿ, ಬೆಳಿಗ್ಗೆಯಿಂದ ಸಂಜೆವರೆಗೂ ತನಿಖೆ ನಡೆದಿದೆ. ಅಧಿಕಾರಿಗಳಿಗೆ ಯಾವ ಕ್ಲಾರಿಫಿಕೇಶನ್ ಬೇಕೋ ಎಲ್ಲ ಕೊಟ್ಟಿದ್ದೇನೆ. ಅವರು ಮತ್ತೆ ವಿಚಾರಣೆಗೆ ಕರೆದ್ರೆ ಹಾಜರಾಗುತ್ತೇನೆ ಎಂದು ಹೇಳಿದ್ದಾರೆ.
500 ಪುಟಕ್ಕಿಂತ ಹೆಚ್ಚಿನ ದಾಖಲಾತಿಗಳನ್ನು ನಾನು ಕೊಟ್ಟಿದ್ದೆ. ಈ ಹಿನ್ನೆಲೆಯಲ್ಲಿ ನನ್ನ ವಿಚಾರಣೆ ಕರೆದು ಯಾವ್ಯಾವ ಅಂಶಗಳಿಗೆ ಯಾವ್ಯಾವ ದಾಖಲಾತಿಗಳು ಪೂರಕವಾಗಿದೆ ಅಂತೇಳಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿ ಅವ್ರಿಗೆ ಬೇಕಾದ ಎಲ್ಲ ರೀತಿಯ ಸ್ಪಷ್ಟೀಕರಣ ಪಡ್ಕೊಂಡಿದ್ರೆ, ಮತ್ತು ಕನ್ನಡದಲ್ಲಿ ಇದ್ದ ದಾಖಲಾತಿಗಳ ಬಗ್ಗೆಯೂ ಕೂಡ ಅವರು ಕೆಲವು ಕೇಳಿ ಆ ದಾಖಲಾತಿಗಳ ಮೂಲ ದಾಖಲಾತಿಗಳು ಎಲ್ಲಿ ಸಿಗುತ್ತೆ ಅಂತೆಲ್ಲ ಮಾಹಿತಿ ಕೇಳಿದ್ರೆ ಅವ್ರು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರವನ್ನು ಕೊಟ್ಟಿದ್ದೀನಿ. 5,000 ಕೋಟಿಗಿಂತ ಹೆಚ್ಚಿನ ಅಕ್ರಮ ಹಣ ವ್ಯವಹಾರ ನಡೆದಿದೆ ಅಂತೇಳಿ ನಾನು ದೂರ ಜಿಲ್ಲೆ ತಿಳಿಸಿದ್ದೀವಿ. ಆ ವಿಚಾರನ ಕೂಡ ಇವತ್ತು ನಾನು ಹೇಳಿದ್ದೀನಿ ಯಾವ ರೀತಿ ಮಾಡಿದ್ದಾರೆ ಹಾಗೆ ಅಂತೇಳಿ. ಹಾಗಾಗಿ ಸಾಕ್ಷ್ಯನಾಶ ಮಾಡಿದ್ರು ಅನ್ನೋದು ನನ್ನ ಪ್ರಕಾರ ತಪ್ಪು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಬಲವಾದ ಸಾಕ್ಷಿ ಸಿಕ್ಕಿದೆ. ಇವರೇನು ನಿವೇಶನ ವಾಪಸ್ ಕೊಟ್ಟಿರೋದು ನಮ್ಗೆ ಬಲವಾದ ಸಾಕ್ಷಿ. ಒಬ್ಬ ಆರೋಪಿನೇ ತನ್ನ ತಪ್ಪನ್ನ ಒಪ್ಕೊಂಡಾಗ ಅದು ನಮ್ಗೆ ಬಲವಾದ ಸಾಕ್ಷಿ ಆಗುತ್ತೆ ಹೊರತು ಸಾಕ್ಷಿ ನಾಶ ಹಾಗೆ ಆದ ರೀತಿ ಖಂಡಿತ ಆಗಲ್ಲ.
ಮೂಡ ಕಚೇರಿಯಲ್ಲಿ ಕಡತಗಳ ಪರಿಶೀಲನೆ ನಡೆಸಿದ ಲೋಕಾಯುಕ್ತ ತಂಡ. ಇನ್ನು ಮೂಡ ಹಗರಣದ ತನಿಖೆ ನಡೆಸುತ್ತಿರುವ ಲೋಕಾಯುಕ್ತ ತಂಡ ಮೂಡ ಕಚೇರಿಗೆ ಲಗ್ಗೆ ಹಾಕಿತ್ತು. ಎಸ್ಪಿ ಉದ್ದೇಶ್ ನೇತೃತ್ವದ ತಂಡ ಕೆಲ ಕಡತಗಳ ಪರಿಶೀಲನೆ ನಡೆಸಿತ್ತು. ಇನ್ನು ಮೊನ್ನೆ ಕೆಸರೆ ಗ್ರಾಮದಲ್ಲಿ ಮಹಜರು ಮಾಡಿದ್ದು, ಇವತ್ತು ಸಿಎಂ ಪತ್ನಿ ಪಾರ್ವತಿಗೆ ಮಂಜೂರಾಗಿದ್ದ ವಿಜಯನಗರದ ನಿವೇಶನಗಳನ್ನು ಪರಿಶೀಲಿಸಿದ್ದಾರೆ. ಅದೇನೇ ಇರಲಿ, ಸಿಎಂ ವಿರುದ್ಧ ಇಡಿಗೆ ಸ್ನೇಹಮಯಿ ಕೃಷ್ಣ ದಾಖಲೆಯನ್ನ ಸಲ್ಲಿಸಿದ್ದಾರೆ. ದಸರಾ ಉದ್ಘಾಟನೆ ಸಂಭ್ರಮದಲ್ಲಿರೋ ಸಿಎಂಗೆ ಅದ್ಯಾವಾಗ ಜಾರಿ ನಿರ್ದೇಶನಾಲಯ ಶಾಕ್ ನೀಡುತ್ತೋ ಗೊತ್ತಿಲ್ಲ. Bureau report, NKS TV4 news.